ಅಲ್ಲೋಡಣ ಹೆಂಗ್ ನಿಂತ್ಕೊಂಡವನೆ. ಇಳಿಯಪ್ಪ.
ಈಶವ, ಈಶಪ್ಪ ನಡಿಯಪ್ಪ, ಇದು ನಿನ್ನ ಮನೆ, ನಡಿಯೋ ಒಳಕ.
ಅಲ್ಲಣ್ಣ, ನೀನಾಗನ ಸಿಕ್ಕಿಲ್ಲ ಅಂತಂದಿದ್ದೆ ಗೇಟ್ ಹತ್ರಿಂದ ಇನ್ನು ಇವ್ನ ಎತ್ಕೊಂಡು ನಡ್ಕೊಂಡ್ ಬರ್ಬೇಕಾಯ್ತು, ಸುಸ್ತಾಗೋಗ್ಬಿಟ್ಟಾಯ್ತು ನಂಗ.
ನಾನು ಇದ್ಯಾರು ಅಂತ ಅನ್ಕೊಂಡು ಬಂದು ನೋಡಿದ್ರೆ ಓ ಇಬ್ರು. ಹಾಂ.
ಅದ್ ನೋಡ್ದ ಇವನ ಮನೆ ಒಳಕ್ಕೆ ಬರ್ತೀರಾ?
ಅಂಬುಜಿ, ಅಂಬುಜಿ.
ಏನ?
ಏಯ್, ಯಾರು ಬಂದವ್ರು ನೋಡಿಲ್ಲ?
ಯಾರು?
ಬರಲ್ಲ ಅಂತ ಅವನ ಮನೆ ಒಳಕ್ಕೆ ಕರ್ಕೊಂಡೋಗಿ ಬಾ ನಿನ್ನ ಮೊಮ್ಮಗನ್ನ.
ಓಹೋ, ಏನಪ್ಪ ಈಶಪ್ಪ, ಇವತ್ತು ದಾರಿ ಸಿಕ್ತಾ? ಹಾ, ಓಹೋ, ಏನಪ್ಪ ನಮ್ಮ ಮನೆಗ ಗುಂಡುಗಳು, ನಾಲ್ಕು ಗುಂಡು, ಐದು ಗುಂಡುಗಳು. ಇದು ಗುಂಡೆನಾ?
ಇದು ಗುಂಡೆ, ಇದು ಗುಂಡೆ.
ಏನೋ ಆಲೋಚನೆ ಮಾಡ್ತಾವನವನು, ಅದೇನನ್ನೋದು ನಂಗೆ ತಿಳಿತಾ ಇಲ್ಲ. ಅವನೇ ಬಾಯ್ ಬಿಟ್ಟು ಹೇಳ್ಬೇಕು. ಈಶಾ, ಈಶಪ್ಪ ಬಾರ ಮನಕ್ಕೆ.
ಕತ್ತೆತ್ತಿ ನೋಡ್ತಾವನೆ. ಅಯ್ಯೋ, ಒಳ್ಳೆ ಮಗುವ ನಮ್ಮ ಇವನ. ನಿಮ್ಮಜ್ಜಿನಪ್ಪ, ನಿಮ್ಮಜ್ಜಿ. ಹಾಂ, ಅಂಬುಜಮ್ಮನ. ಸರಿ, ರಾಮನ್ ಕೂಗ್ತೀನಿ ನೋಡೋಣ. ರಾಮುವ, ರಾಮುವ.
ರಾಮು ಬಾಪ್ಪ ಇಲ್ಲೇ.
ಅವನ್ನ ನೋಡಿ ಗಾಡಿಯಿಂದ ಕೆಳಕ್ಕೆ ಇಳಿತಾನೆ ನೋಡೋಣ.
ಅಣ್ಣ ಬೋಲೆ ಬುದ್ಧಿ ಅಣ್ಣ, ಬೋಲೆ ಬುದ್ಧಿ, ಬೋಲೆ ಬುದ್ಧಿ. ಅಬ್ಬಬ್ಬಬ್ಬ, ಏನ್ ಬುದ್ಧಿ ಅಣ್ಣ ಇದಕ್ಕ. ಬೆಳಗ್ಗೆ ಅಷ್ಟೊತ್ತಿಗೆ ಹೊರಟು ಬಿಡ್ತಾನೆ ದೇವಸ್ಥಾನತಕ. ಅವ್ರ ಅಪ್ಪನ್ ಬೈತಾ ಇರ್ತಾನೆ, ಅಲ್ಲಿ ಹೋಗಿ ಕಸ ಗುಡ್ಸಿ ನೀರ್ ಹಾಕಂತದ್ದೇನ ನಿಂಗೆ ಕರ್ಮ ಅಂತ. ಆ ಆದ್ರೂ ಕೇಳಲ್ಲ, ಹೊರಟು ಬಿಡ್ತಾನೆ. ಇವಾಗ ನಿನ್ನ ಹೆಸರು ಹೇಳಿ ನೈಸ್ ಮಾಡಿ ಕರ್ಕೊಂಬಂದಿರೋದು. ಹ್ಞೂ, ತಾತನ ನೋಡ್ಬೇಕು ಅಂದಿದ್ದಕ್ಕ. ಬರಲ್ಲ ಇವಾಗ ನಿನ್ ಮನಕ್ಕೆ? ಹಾ, ಬರಲ್ಲ ನೀನು? ಏನಾಗಿ ಮಾತಾಡಲ್ಲ ಇವನು? ಓ, ಮಾತಾಡಲ್ಲ. ಅಯ್ಯೋ, ಎಷ್ಟು ಮಾತಾಡ್ತಾನವ್ರು ಅಷ್ಟು ತಡ್ಕಂಗೆ. ಹೊಸ ಜಾಗ ಅಲ್ಲ, ಹೊಸ ಮನ್ಸು, ಎಲ್ಲಾರ್ನು ನೋಡ್ತಾವನೆ. ಯಾವ್ದೋ ಹೊಸ ಜಾಗಕ್ಕೆ ಬಂದ್ಬಿಟ್ಟಿದ್ದೀನಿ ಅಂತ.
ಲೇ ಅಪ್ಪ ಈಶಾ, ಲೇ ಇದು ನೋಡ, ಇದು ನಿಂದೇನಾ ಮನೆ? ಮಾತಾಡ್ಸಂಬುಜಿ.
ಯಾಕಪ್ಪ ಏನ್ ಹಂಗ್ ನೋಡ್ತಾ ಇರೋದು ನೀನ? ಏನ್ ಹಂಗ್ ನೋಡ್ತಾ ಇರೋದು?
ನೋಡಗ ನಿಮ್ಮ ಅಣ್ಣ ಬನ್ನು. ರಾಮು, ರಾಮು ಬಪ್ಪ.
ಏಯ್ ಈಶ್ವರ, ಈಶ್ವರ, ಇಲ್ಲಡ ನಾನು ಅಣ್ಣನು.
ವಾ, ರಾಮನ್ ಮಾತ್ಗೂ ಬಗ್ತಾ ಇಲ್ಲ ಇವನು. ಲೇ ನೋಡಪ್ಪ, ಮನೆಗೆ ಬರ್ತಾ ಇಲ್ಲ, ಗಾಡಿಯಿಂದ ಕೆಳಕ್ಕೆ ಇಳಿತಾ ಇಲ್ಲ ಇವನು.
ಓಯ್ ಈಶಾ, ಇಲ್ಲ ಇಲ್ಲ ನಾನು ಇಲ್ಲಡ.
ಓಹೋ, ನಗು ಬಂತಪ್ಪ ಇವಾಗ.
ಬಾ, ಮನೆಗೆ ಹೋಗೋಣ ಬಾ ಬಾ.
ಎಳೆ ಮಗುವಾಗ ನೋಡಿದ್ದು ಹೆಂಗಾಗೋ ನೋಡು. ಗುಂಡ ನೀವ್ನ, ಗುಂಡ ಇವನ.
ನಮ್ಮಣ್ಣ.
ಓಹೋ, ಇವಾಗ ಬಂತಪ್ಪ ಉಸಿರು.
ನಮ್ಮಣ್ಣ, ಗುಂಡ ನೀನು, ಗುಂಡ ನೀನು, ಗುಂಡ ನೀನು. ಚಾವಿಗೂ ಕೂಳಿಲ್ಲ ನಮ್ಮಣ್ಣ, ಅಡುಗೆ ನಂಗೂ ಕೂಳಿಲ್ಲ.
ಓಹೋ, ಮಾತಾಡಕ್ ಬರ್ತದೆ ಇದಕ್ಕ?
ಬರ್ತದಮ್ಮ, ಬರ್ತದೆ. ನಡೀರಿ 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 ಒಳಕ್ಕೆಲ್ಲ. ಚೈತನ್ಯ, ಸ್ನೇಹ, ಶಂಕರ, ನೋಡಿ ಯಾರು ಬಂದವ್ರೆ. ಬಮ್ಮ ನಾಗಮ್ಮ, ಸರೋಜಮ್ಮ, ನಿಂಬೆಹಣ್ಣು ಸರ್ಬತ್ ಮಾಡಮ್ಮ. ಮಾಡಿಬಿಟ್ಟು ಕೊಡಮ್ಮ ನಿಮ್ಮ ಚಿಕ್ಕಮ್ಮನ ಕೊಡು. ಬಿಸಿಲಾಗಿ ನಡ್ಕೊಂಡ್ ಬರ್ತಾ ಇದ್ಲು ಪಾಪ.
ಅಯ್ಯೋ, ಇವನು ದುಂಡೆ. ಇವನು ದುಂಡನೆ. ಹ್ಞೂ. ಅಯ್ಯೋ, ನೀನು ದುಂಡೆನಾ? ಹ್ಞೂ, ನಾನು ದುಂಡೆ.
ಹ್ಮ್. ನೀನು ದಪ್ಪಗ ಕಾಣ್ತಾ ಇದ್ಯಾ, ನಾನು ತಣ್ಣಗ ಕಾಣ್ತಾ ಇದ್ದೀನಿ ಅಷ್ಟೇ. ನಾನು ಸಣ್ಣಗ ಆಗ್ಬೇಕಂತ ಇಚ್ಛ. ನಮ್ಮ ಆಗಮ್ಮನ ನಚ್ಚಮಮ್ಮನ ಬಚ್ಚಿನ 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 ಹ್ಞೂ ಚಿಂತಾ ಇರ್ತಾಳೆ. ಅದಕ್ಕೆ ನಾನು ನಿನ್ ದುಮ್ಮಗ ಆಗ್ತಿದ್ದೀನಿ. ಹೌದಾ? ಹ್ಮ್. ಬಡಿ, ಎಲ್ಲರೂ ಒಳಕೋಣ. ಅಂಚೆ ಅಜ್ಜಿ, ಚೆನ್ನಾಗಿದ್ದೀರಾ ನೀವು?
ಹ್ಞೂ ಸಮಯ, ಚೆನ್ನಾಗಿದ್ದೀನಿ. ನೀನು ಹೆಂಗಿದ್ಯಪ್ಪ?
ಹ್ಮ್, ನಾನು ಚೆನ್ನಾಗಿದ್ದೀನಿ ಅಜ್ಜಿ.
ನಿಮ್ಮ ಅಪ್ಪನ ನಿಮ್ಮ ಅಮ್ಮನ ಬರಿಲ್ಲ?
ಅವಳು ಇನ್ನೊಂದ್ಸರಿ ಬರ್ತಾಳೆ, ನಾನು ಆಗಮ್ಮನ ಇವಾಗ ಬನ್ನಿಡಿ.
ಓ ಹೌದಾ, ಸರಿ ಸರಿ, ಬಾ ನಾನು ಎತ್ಕೊಂತೀನಿ ಬಾ.
ಬೇಡ ಬೇಡ ಬೇಡ, ದೂರ ನಿಂತ್ಕೊಂಡೆ ಮಾತಾಡಿ, ಪರವಾಗಿಲ್ಲ. ಹ್ಮ್ ಚಾಣ ಎಲ್ಲ ಮಾರ ಮೇಲೆ ಎತ್ಕೊಂಡಿರಿ.
ಸ್ನಾನ ಬೆಳಗ್ಗೆನೆ ಮಾಡಿದ್ದೀನವಾ?
ಏ, ಬೇಡ ಬೇಡ, ಪರವಾಗಿಲ್ಲ ಪರವಾಗಿಲ್ಲ.
ಏ ನಾನು ನಿಮ್ಮ ಅಜ್ಜಿನ?
ಪರವಾಗಿಲ್ಲ ಪರವಾಗಿಲ್ಲ. ಹ್ಮ್, ಮೈ ತುತ್ತವಾಗಿಡಿರು ಪರವಾಗಿಲ್ಲ, ಮನಸ್ಸು ತುತ್ತವಾಗಿಡೆ ಅಷ್ಟೇ ಸಾಕು.
ಬಲೆ ಮೊಮ್ಮಗನ, ಬಲೆ ಬಲೆ, ಒಳ್ಳೆ ಮಾತು ಹೇಳ್ದೆ. ಮೈ ಶುದ್ಧವಾಗಿಲ್ದಿದ್ರು ಪರವಾಗಿಲ್ಲ, ಮನಸ್ಸು ಶುದ್ಧವಾಗಿರ್ಬೇಕು. ಆ
ಹ್ಞೂ ತಾತ, ಮೈ ತುಡುವಾಡಿರು ಪರವಾಗಿಲ್ಲ, ಹ್ಮ್, ಮನಸ್ಸು ತುಡುವಾಗಿರ್ಬೇಕು.
ಬಲೆ ಬಲೆ, ಎಂತ ಮಾತು ಹೇಳ್ದ, ನೂರಕ್ಕೊಂದು ಮಾತು. ಆ ನಿಮ್ಮ ಅಜ್ಜಿಗೆ ಇನ್ಮೇಲೆನ ಅರ್ಥ ಆಗ್ಬೇಕು.
ಅದೇನು ಹಂಗೆ ಮಾತಾಡ್ತಾ ಇದೀಯ? ಅದು ಎಳೆಯಕಂದ್ರೆ ಅದಕ್ಕೇನು ತಿಳಿತದೆ? ಅದೇನೋ ಹೇಳ್ತದೆ ಯಾಕ ಹಂಗಾರೆ ನನ್ನ ಮನ್ಸಲ್ಲಿ ಸಿದ್ಧವಾಗಿಲ್ಲ?
ಅಯ್ಯೋ, ನಾನೇನೋ ನಮ್ಮ ತಾಯಿಯ ನಿನ್ನ ಮೊಮ್ಮಗ ನಂದಿದ್ವಾ? ನಿನ್ನ ಮೊಮ್ಮಗನ ಕೇಳ್ಕ, ನನ್ನೊಳ್ಳೆ ಚೆನ್ನಾಗಿ ಇಟ್ಕೊಂತೀಯ ನೀನು? ಆ ನಾನೇನೋ ಅನ್ನ ಮಗು ಬಂದವನೇ ಆರ್ತಿ ಗಿರ್ತಿ ಮಾಡಿ ಒಳಗೆ ಕರ್ಕೊಂತೀರಾ ನೋಡ, ಬಾಗ್ಲಾಗೆ ನಿಲ್ಸ್ಕೊಂಡಿರೋದು.
ಅಯ್ಯೋ ನನ್ನ ತಲೆಕಾಯ್ಕೊಂಡಿತ್ತು ಇರೋಕಂದ್ರೆ ಬಂದೆ.
ಹ್ಞೂ, ಏನೋ ನಿಮ್ಮ ಅಣ್ಣವ್ರ ಜೊತೆಗೆಲ್ಲ ಆಟ ಆಡ್ಕಪ್ಪ, ಅಕ್ಕನು ಅಣ್ಣು ಹಾಂ ಅವ್ರ ಜೊತೆಗೆಲ್ಲ.
ನಿಮ್ಮ ಹೆಸರೆಲ್ಲ ಹೇಳಿಲ್ಲ ನಂಕ ನೀವು. ನನ್ನ ಹೆಸರು ಚೈತನ್ಯ, ನಾನೊಬ್ಳು ಚಿನ್ಕುಳ್ಳಿ. ಏನು ಏನು ಅಕ್ಕ? ನನ್ನ ಹೆಸರು ಚೈತನ್ಯ, ನಾನೊಬ್ಳು ಚಿನ್ಕುಳ್ಳಿ. ಚೆನ್ನಾಗೈತೆ ಚೈತನ್ಯ ಅಕ್ಕ. ನಿನ್ನ ಹೆಸರು? ನನ್ನ ಹೆಸರು ತೇಹ. ನನ್ನ ಹೆಸರು ಆದಿಚಂತಡ. ಆದಿಚಂತಡ ಚಾಡ್ಯಾಡು. ಚಾಡ್ಯಾಡು ಇಲ್ಲ, ಬರೀ ಆದಿಚಂತಡ ಅಷ್ಟೇ. ವೀರಶೈವ ಲಿಂಗಾಯತ ಆದಿಚಂತಡ. ಅ- ಅದೇ ಅದೇ, ವೀರಶೈವ ಲಿಂಗಾಯತ ಈಶ್ವರ. ಹ್ಮ್ ಚೆನ್ನಾಗೈತೆ. ಚೈತನ್ಯ ಅಕ್ಕ, ದೇಹ ತಂಗಿ, ಹ್ಮ್ ಹ್ಮ್ ಆದಿಶಂಕರ ತಮ್ಮ, ನಾವು ಅನ್ನ ಚೆನ್ನಾಗಿದ್ದೀರ ನೀವೆಲ್ಲರೂ? ಚೆನ್ನಾಗಿದ್ದೀರಿ. ನಡಿ ನಮ್ಮ ಮನೆತ. ಇವಳ್ಯಾರು? ತುಡಾಮಣಿ. ಅಯ್ಯೋ, ತುಡಾಮಣಿ ಅಲ್ಲ, ಅಯ್ಯಮ್ಮನ ನಮ್ಮ ಅಮ್ಮನ್ ತಡೋಜಮ್ಮನ. ಬಾಯಿ ಬೊಂಬಾಯಿ ತಡೋಜಮ್ಮನ ಯಮ್ಮನ.
ಲೇ ಲೇ ಈಶ್ವರ, ನೀನು ಗುಂಡೇನೇನಾ? ನಮ್ಮ ಮನೆಗೆ ಎಲ್ಲಾರು ಗುಂಡುಗ್ಲೆ ಹೋಗು. ಬಾರ, ಒಂದ್ ಕಿತ ಎತ್ಕೊಂತೀನಿ ಬಾರ, ನೀನ್ ಎತ್ಕೊಂಡ ಇಲ್ಲ ನಾನು.
ಆ ಬೇರೆ ಬೇರೆ ಬೇರೆ. ಎಕ್ಕಮಣಿ ಎಕ್ಕಮಣಿ, ಮುತ್ತೆ ನನ್ನ ಮುತ್ತೆ ನನ್ನ.
ಅದ್ಯಾಕೋ ಹಂಗಂತ ಇದೆಯಾ? ಅಯ್ಯೋ, ನಾ ಅದ್ಯಾಕೋ ಗಾಡಿ ಮೇಲೆ ಕೊಟ್ಟೋಗ್ಬಿಟ್ಟೆ?
ಅಮ್ಮ, ನೀನು ಚಾನ ಹಾಕೊಂಬಾಗ ಆಮೇಲೆ ಎಕ್ಕನಿ ಅನ್ನ.
ಏ, ಬೆಳಗ್ಗೆ ನಾನು ಸ್ನಾನ ಮಾಡ್ಕೊಂಡಿದ್ದೀನಿ ನಾನು.
ಮೈ ತುತ್ತವಾಗಿ ಇಲ್ಲ ಅಂದ್ರೆ ಮನಸ್ಸು ತುತ್ತವಾಗಿ ಇಡಬೇಕು. ಹ್ಮ್ ಅಯ್ಯೋ, ಅಡಗ ನಮ್ಮಮ್ಮನಿಲ್ಲ. ಇಲ್ಲ, ಮೈ ತುತ್ತವಾಗಿಲ್ಲ, ಮನ್ಸು ತುತ್ತವಾಗಿಲ್ಲ, ಎಲ್ಲ ಬೆಳಿಗ್ಗೆ ಬೆಳಿಗ್ಗೆ.
ಲೇ ಬಾರ, ನಾನು ಎತ್ಕೊಂತೀನಿ ಬಾರ, ಬಾರ ಮನೆಗೆ ಹೋಗೋಣ. ಆರತಿ ತಟ್ಟೆ ರೆಡಿ ಮಾಡ್ತಾವ್ರೆ ಗುಂಡಕ್ಕೆ ಆರತಿ ಮಾಡಕ್ಕ, ಬಾರ.
ನಾಳೆ ಬರ್ತೀನಿ, ನರೀರಿ ನೀವು, ನರೀರಿ ನರೀರಿ, ನಾಳೆ ಬರ್ತೀನಿ, ನರೀರಿ. ಏ ಈಶ್ವರ, ಇಲ್ಲಿ ತಲೆತ ಬಿಡೋದಕ್ಕೆ. ಬೇರೆ ಬೇರೆ, ನಾನಿಲ್ಲ ನಿಂಚಂತೀನಿ ನಾನು. ಅವಳು ಯಾರು? ಅವರು ಸಾವಿತ್ರಮ್ಮ. ಹ್ಮ್ ಸಾವಿತ್ರಮ್ಮ ಅವರು. ಸಾವಿತ್ರಮ್ಮ, ಸಾವಿತ್ರಮ್ಮ, ನನ್ನ ಎಕ್ಕ ಬಾ.
ಬೋಲಗಿಲಿಟ್ ನನ್ನ ಮಗನ್ಲೇ ನಿನ್ಲೆ. ಆವಾಗ ನಾನು ಎತ್ಕೊಂತೀನಿ ಅಂತಂದ್ರೆ ಮೈ ಶುದ್ಧವಾಗಿಲ್ದಿದ್ರು ಪರವಾಗಿಲ್ಲ, ಮನ್ ಶುದ್ಧವಾಗಿರ್ಬೇಕು ಅಂತೆ. ಇವಾಗ ಅವಳ ಸಾವಿತ್ರಿನ ಕೂಗ್ತಾ ಇದೆಯಾ ನಾನು ಎತ್ಕೊಂಬಮ್ಮ ಅಂತ? ಆ
ಸಾವಿತ್ರಮ್ಮ ಮನೆ ತುಡುವಾಗ ಐತೆ, ನೀವು ಬೇಜಾರು ಮಾಡ್ಕೋಬೇಡಿ. ಸಾವಿತ್ರಮ್ಮಂತೂ ತುತ್ತವಾಗಿ ಐತೆ, ಅದಕ್ಕೆ ನಾನು ಹೇಳ್ದೆ ಅಷ್ಟೇ.
ಅಗ್ಗಿಲಿಟ್ ನನ್ನ ಮಗನೇ, ಓಲೆ ಇವಾಗ ಹಂಗೆಲ್ಲ ಮಾತಾಡ್ಬಾರ್ದಪ್ಪ, ದೊಡ್ಡೋರ್ನ ಮಾತಾಡ್ಬಾರ್ದು ಹಂಗೆಲ್ಲ, ಬೇಜಾರು ಮಾಡ್ಕೊಂತಾರ ಅವರು.
ಬೇಜಾರು ಮಾಡ್ಕೊಂಡು ಪರವಾಗಿಲ್ಲ ಸಾವಿತ್ರಮ್ಮ, ಆಮೇಲೆ ಬುದ್ಧಿ ತಿಳಿತಾಳಲ್ಲ ಅವಳು. ಓ ನೀನು ಬಿಡಮೆ, ಓ ಬಿಡಮೆ, ಅವಳು ಬುದ್ಧಿ ತಿಳಿತಾಳ ಅಂತೂ ತಿನ್ನು ಬುದ್ಧಿ ತಿಳಿಯಲ್ಲ, ನಮ್ಮ ಅಮ್ಮನ ತಳದಮ್ಮನು ಬುದ್ಧಿ ತಿಳಿಯಲ್ಲ. ಅದ ಹ್ಮ್
ಲೇ ಲೇ ಈಶ್ವರ, ಶಿವ ಬಾರ ಇಲ್ಲಿ.
ಗುಂಡಮ್ಮಜ್ಜಿ, ಹೌದು, ನಿಂಗೆ ಗುಂಡಮ್ಮ ಅಜ್ಜಿ ಹೆಸರು ಎಂದಾಯ್ತು? ದುಂಡಮ್ಮ ದುಂಡಮ್ಮ ಆಯ್ತಲ್ಲ, ಅದಕ್ಕೆ ದುಂಡಮ್ಮ ಅಜ್ಜಿ ಒಳ್ಳೆ ಅವಳು ಪಾಪ. ಹ್ಮ್
ಓಹೋ, ಎಲ್ಲಾರು ಒಳ್ಳೆಯವ್ರು ನಿಂಕ.
ಎಲ್ಲಾರು ಒಳ್ಳೆಯವಳು ಇಲ್ಲ ದುಂಡಮ್ಮ ಅಜ್ಜಿ, ಕೆಲವರು ಮಾತ್ರ.
ಓ ಹಂಗೆ ಹಂಗೆ, ಸರಪ್ಪ, ಸರಿ ಸರಿ. ನಿನ್ನಷ್ಟು ಬುದ್ಧಿ ನಂಗಿಲ್ಲಪ್ಪ. ಇವಾಗ ನೀನೇನ್ ಮನೆಗೆ ಬರ್ತೀಯಾ ಇಲ್ಲ ಇಲ್ಲೇ ನಿಂತ್ಕೊಂಡು ಎಲ್ಲಾರ ಭವಿಷ್ಯ ಹೇಳ್ತೀಯಾ?
ಎಲ್ಲರೂ ಬಹುತ ಮುಡಾಯ್ತು.
ಹೇಳ್ಬಿಟ್ಟೇನು ಎಲ್ಲಾರ ಭವಿಷ್ಯ?
ಓ, ಎಲ್ಲರೂ ಬಹುತಾನೆ ಹೇಳ್ಬಿಟ್ಟೆ ನಾನು.
ಸರಿ ಬಾ, ಇವಾಗ ಬಾ ಮನೆಗೆ ಬಾ. ಮುಂದುವರಿಯುವುದು.